ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಸಮಸ್ತವಾಗಿ ಪಾಳೆಗಳ ಮುಖಾಂತರ ತಾವು ಈ ಉದ್ಘಾಟನೆಯಲ್ಲಿ ಸಾಕ್ಷಿಯಾಗಿದ್ದೇವೆ ಅನ್ನೋದನ್ನ ಸಾಕ್ಷೀಕರಿಸಿದ ಹಸಿರಿನ ಮಹತ್ವವನ್ನ ಸದಾವುಕಾಲ ಸಾರಿ ಹೇಳುವಂತಹ ವಿದ್ಯುಕ್ತವಾದ ಉದ್ಘಾಟನೆ ಭವ್ಯ ವೇದಿಕೆ ಮೇಲೆ ಸಿದ್ದರಾಮಯ್ಯ ಕಾರ್ಮಿಕರಿಗೆ ನೇಮಕಾತಿ ಆದೇಶ ಪತ್ರವನ್ನ ಜೋರಾದ ಚಪ್ಪಾಳೆಯನ್ನ ನೀಡುವ ಮುಖಾಂತರ ಧನ್ಯವಾದಗಳನ್ನ ಸಮರ್ಪಿಸೋಣ ಬೆಳಗಾವಿ ಮಹಾನಗರ ಪಾಲಿಕೆಯಲ್ಲಿ ತೊಂಬತ್ನಾಲ್ಕು ಪೌರ ಕಾರ್ಮಿಕರಿಗೆ ಬೆಳಗಿನ ಉಪಹಾರ ಕಿಟ್ ಹಾಗೂ ಸುರಕ್ಷಾ ದರಿಸು ನೀಡುವಂತಹ ಕಾರ್ಯಕ್ರಮ ಭವ್ಯ ವೇದಿಕೆ ಮೇಲೆ ಆ ಪೌರ ಕಾರ್ಮಿಕರನ್ನ ವೇದಿಕೆಗೆ ಆಹ್ವಾನಿಸಿದ್ದೇನೆ ಶ್ರೀಮರಿಮತಿ ಚೌಡವ್ವ ದಂಡಗಲ್ ಕಿಟ್ ಅನ್ನ ಸ್ವೀಕರಿಸ್ತಾ ಇರುವಂತಹ ಪೌರ ಕಾರ್ಮಿಕರಿಗೆ ಒಂದು ಪ್ರೀತಿಯ ಚಪ್ಪಾಳೆ ಬೆಳಗಾವಿ ಮಹಾನಗರ ಪಾಲಿಕೆ ನಗರ ಬಡತನ ನಿವಾರಣಾ ಕೋಶದ ಎಸ್ಸಿ ಎಸ್ಪಿ ಟಿ ಎಸ್ಪಿ ಯೋಜನೆಯ ದೋಡ್ಮಣಿ ಪ್ರಥಮ ಅನುಗೋಳ ಲ್ಯಾಪ್ಟಾಪ್ ಅನ್ನ ಸ್ವೀಕರಿಸ್ತಾ ಇರುವಂತಹ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಒಂದು ಪ್ರೀತಿಯ ಚಪ್ಪಾಳೆಯನ್ನ ನೀಡುವ ಮುಖಾಂತರ ಧನ್ಯವಾದಗಳನ್ನ ಸಮರ್ಪಿಸ್ತಾ ಇದ್ದೇವೆ ಕರ್ನಾಟಕ ಸರ್ಕಾರದ ಮಹತ್ವಾಕಾಂಕ್ಷಿ ಕಾರ್ಯಕ್ರಮವಾದ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಆಸ್ತಿ ಹೊಂದಿರುವ ಸಾರ್ವಜನಿಕರಿಗೆ ನಿಯಮಾನುಸಾರ ಎ ಮತ್ತು ಬಿ ಖಾತಾ ನಮೂನೆಯನ್ನು ವಿತರಿಸೋದು ಎ ಖಾತಾ ಫಲಾನುಭವಿಗಳು ಕೃಷ್ಣ ವಸಂತ್ ಜಾಟರ್ ರಾಜೇಂದ್ರ ಕುಮಾರ್ ಕೃಷ್ಣಾಜಿ ಭೋಸ್ಲೆ ಬಿ ಖಾತಾ ಫಲಾನುಭವಿಗಳು ವೇದಿಕೆಗೆ ಆಗಮಿಸಬೇಕು ಶ್ರೀಕಾಂತ್ ಮಾರುತಿ ಶಿಂದೆ ಬಾಳು ಪೋಮಾನಿ ಭಾಟೆ ಸುಧೀರ್ ವಸಂತ್ ಪಾಟೀಲ್ ಧನ್ಯವಾದಗಳನ್ನ ಸಮರ್ಪಿಸ್ತಾ ಇದ್ದೇವೆ ವಿಶೇಷವಾಗಿ ನೇಮಕಾತಿಗೊಳ್ಳುವಂತ ಎಲ್ಲ ಪೌ స్వయం చాలిత యంత్ర చాల వీల్ చైర్